Happy morning everyone. Wishing you a very very happy Makara Sankranti. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಟೂ ಮಿನಿಟ್ಸ್ ನೀವು ಗ್ರಾಟಿಟ್ಯೂಡ್ ಬರೀತೀರಾ. ಫಸ್ಟ್ ಥಿಂಗ್ ನೀವೇನ್ ಮಾಡ್ತೀರಾ, ಗ್ರಾಟಿಟ್ಯೂಡ್ ಬರೀತೀರಾ. Why? Because it is a special day ಅಲ್ವಾ? ಸೊ ಇವತ್ತು ಫಾರ್ಮರ್ಸ್ ಕೂಡ ನೀವು ಗ್ರಾಟಿಟ್ಯೂಡ್ ಬರೆಯುವಂತ ದಿನ ಆಗಿರುತ್ತೆ. Okay, happy Sankranti. Just take a book. Just ಇವತ್ತು ನಮ್ಮೆಲ್ಲ ಫಾರ್ಮರ್ಸ್ಗೆ, ನಮ್ಮ ಪೇರೆಂಟ್ಸ್ಗೆ, ನಮ್ಮ ಆನ್ಸಿಸ್ಟರ್ಸ್ಗೆ, ನಮ್ಮ ಸರೌಂಡಿಂಗ್ಸ್ಗೆ ಮತ್ತೆ ನಮ್ಮ ಫ್ಯಾಮಿಲಿಗೆ ನಾವ್ ಏನೇನೆಲ್ಲ ಇವತ್ತು ಯೂಸ್ ಮಾಡ್ತಾ ಇದೀವಲ್ವಾ, ಅದೆಲ್ಲದಕ್ಕೂ ಗ್ರಾಟಿಟ್ಯೂಡ್ ಫೀಲ್ ಮಾಡಿ. ಓಕೆ, ಇವತ್ತು ನಾವು ತಿನ್ನುವಂತ ಫುಡ್ಗೆ ನಾವು ಗ್ರಾಟಿಟ್ಯೂಡ್ ಫೀಲ್ ಮಾಡಿ, because this is Pongal, right? ಇವಾಗ ಹಾರ್ವೆಸ್ಟಿಂಗ್ ಟೈಮ್ ಅಲ್ವಾ? ವಿತೌಟ್ ಫುಡ್ ನಾವು ಬದುಕಕ್ಕೂ ಸಾಧ್ಯ ಇಲ್ಲ. ಅಂತಹ ಫುಡ್ಗೆ ನಾವಿವತ್ತು ಗ್ರಾಟಿಟ್ಯೂಡ್ ಹೇಳ್ತಾ ಇದೀವಿ. ನಮ್ಮ ಫಾರ್ಮರ್ಸ್ಗೆ ನಾವಿವತ್ತು ಗ್ರಾಟಿಟ್ಯೂಡ್ ಹೇಳ್ ಗ್ರಾಟಿಟ್ಯೂಡ್ ಹೇಳ್ತಾ ಇದೀವಿ. ನನ್ನ ವಾಯ್ಸ್ ಕ್ಲಿಯರ್ ಆಗಿದೆಯಾ? ಸ್ವಲ್ಪ ಕಾಫ್ ಇದೆ. ಓಕೆ, ಜಸ್ಟ್ ಒಂದೆರಡು ಸೆಕೆಂಡ್ ಅಲ್ಲಿ ಬರೀರಿ. ಫಾರ್ಮರ್ಸ್ ಎಲ್ಲರಿಗೂ thank you ಹೇಳಿ. ನಿಮ್ಮ ಪೇರೆಂಟ್ಸ್ಗೆ thank you ಹೇಳಿ. ನಿಮ್ಮ ಆನ್ಸಿಸ್ಟರ್ಸ್ಗೆ thank you ಹೇಳಿ. ನಿಮ್ಮ ಸರೌಂಡಿಂಗ್ಸ್ ಅಲ್ಲಿ ನಿಮ್ಮನ್ನ ಯಾರೆಲ್ಲ ಹ್ಯಾಪಿಯಾಗಿ ಇಟ್ಕೊಂತಾರಲ್ಲ ಅಂತ ವ್ಯಕ್ತಿಗಳು thank you ಹೇಳಿ. ನಿಮ್ಮ ಫ್ಯಾಮಿಲಿಗೆ ಮೇನ್, ನಿಮ್ಮ ಹಸ್ಬೆಂಡ್ಗೆ, ನಿಮ್ಮ ಮಕ್ಕಳಿಗೆ, ಎಲ್ಲರಿಗೂ ಗ್ರಾಟಿಟ್ಯೂಡ್ನ ಫೀಲ್ ಮಾಡಿ.
ನೀವು ಸೇಫ್ ಆಗಿ ಪ್ರೊಟೆಕ್ಟೆಡ್ ಆಗಿದ್ದೀರಲ್ವಾ, ಅದಕ್ಕೂ ಕೂಡ ನೀವು ಗ್ರೇಟ್ಫುಲ್ ಆಗಿರ್ಬೇಕಲ್ವಾ? ನಿಮ್ಗೆ ಸೇಫ್ಟಿ ಇಲ್ಲ ಅಂದ್ರೆ ನೀವು ಧೈರ್ಯವಾಗಿರೋದಕ್ಕೆ ಸಾಧ್ಯ ಇಲ್ಲ. ಸೊ ಬರೀರಿ, I am safe and protected ಅಂತ ಬರೀರಿ. Thank you universe, thank you, thank you, thank you. I love myself ಅಂತ ಬರೀರಿ. Thank you ಆದ್ಮೇಲೆ ನಿಮ್ಮನ್ನ ನೀವು ಪ್ರೀತಿ ಮಾಡ್ಕೋಬೇಕು. ಓಕೆ, ಫಿನಿಶ್. ಥಮ್ಸ್ ಅಪ್ ಮಾಡಿ. Take a glass of water. ಯಾವಾಗ್ಲೂ ನಿಮ್ಮ ದೇಹನ ಹೈಡ್ರೇಟೆಡ್ ಆಗಿ ಇಟ್ಕೊಂಡಿರ್ಬೇಕು. ಓಕೆ, ಇಲ್ಲಾಂದ್ರೆ ನಿಮ್ಗೆ ತಲೆನೋವು, ಎಲ್ಲಾ ಸಿಚುಯೇಷನ್ಸ್ ಟಫ್ ಆಗಿರೋ ತರ ಫೀಲ್ ಆಗ್ತಾ ಇರತ್ತೆ, ಕೋಪ ಬರೋದು. ನಮ್ಮ ದೇಹ ಯಾವಾಗ್ಲೂ ಹೈಡ್ರೇಟೆಡ್ ಆಗಿರ್ಬೇಕು. ಓಕೆನಾ? Take a salt salt box. Dear gold, dear money, I am sorry, please forgive me, thank you, I love you. When you take hundred percent responsibility ಏನಾಗುತ್ತೆ? You are accepting the situation. ನೀವು ಯಾವಾಗ ಸಿಚುಯೇಷನ್ ಅಕ್ಸೆಪ್ಟ್ ಮಾಡ್ತೀರೋ, ಅವೇರ್ನೆಸ್ಗೆ ತಗೊಂತೀರೋ, ಆಟೋಮೆಟಿಕ್ ಆಗಿ you will come to zero state. Okay, ನಿಮ್ಮ ಯಾವ್ಯಾವೆಲ್ಲ ಲಿಮಿಟಿಂಗ್ ಬಿಲೀಫ್ಸ್ ಇದೆಯೋ, ಇಲ್ಲಾಂದ್ರೆ ಭಯ ಇದೆಯೋ, ಇವೆಲ್ಲವೂ ನಿಮ್ಮಲ್ಲಿರುವಂತಹ ಮೆಮೊರೀಸ್ ನ ನೀವು ಝೀರೋ ಸ್ಟೇಟ್ಗೆ ತಗೊಬರ್ತೀರಾ. ಓಕೆ, ಅರ್ಥ ಆಯ್ತಾ? ಸೊ ಇವಾಗ ಏನ್ ಮಾಡೋಣ ಅಂದ್ರೆ, what is ho'oponopono? Ho'oponopono ನಾವು ನಮ್ಮ ಎಲ್ಲಾ ಸಿಚುಯೇಷನ್ಸ್ಗೆ ಹೇಗೆ ಯೂಸ್ ಮಾಡೋದು ಅಂಡ್ ಪ್ರತಿದಿನ ನಾವು ಈ ನೆಕ್ಸ್ಟ್ ಬರುವಂತಹ ho'oponopono ಪ್ರಾಕ್ಟೀಸಸ್ ಹೇಗ್ ಮಾಡ್ತೀವಿ ಅಂತ ಇವತ್ತು ನೋಡ್ತಾ ಹೋಗೋಣ. ಓಕೆನಾ? ಡನ್. ಥಮ್ಸ್ ಅಪ್ ಮಾಡಿ, ಎಸ್ ಅಂತ ಹೇಳಿ. ಫಸ್ಟ್ ಆಫ್ ಆಲ್ ಏನು ho'oponopono ಅಂದ್ರೆ ಏನು, ಯಾಕೆ ನಾವು ho'oponopono ಯೂಸ್ ಮಾಡ್ತೀವಿ? ho'oponopono ಅನ್ನೋದೊಂದು ಹವಾಯನ್ ಟೆಕ್ನಿಕ್. ಓಕೆ, ಹ್ಯೂಲೆನ್ ಅನ್ನೋರು ಹವಾಯನ್ ದೇಶದಲ್ಲಿ ಒಬ್ಬ ಡಾಕ್ಟರ್ ಆಗಿದ್ರು. ಅವರು ಮೆಂಟಲಿ ಇಲ್ನೆಸ್ ಆಗಿರುವಂತಹ ಪೇಷಂಟ್ಸ್ಗೆ ಟ್ರೀಟ್ ಮಾಡ್ತಾ ಇದ್ರು. ಒಂದು ಜೈಲ್ನಲ್ಲಿ ಮೆಂಟಲಿ ಇಲ್ನೆಸ್ ಪೀಪಲ್ ಇರ್ತಾರಲ್ಲ, ಅಂತ ಅವ್ರಿಗೆ ಮೆಂಟಲಿ ಇಲ್ನೆಸ್ ಇದ್ರೆ ಅವ್ರು ಹೇಗ್ ಬಿಹೇವ್ ಮಾಡ್ತಾರೆ ಗೊತ್ತಲ್ವಾ? ಅವರು ಹೊರಗಡೆ ಬಂದ್ರೆ ಹೇಗ್ ಬಿಹೇವ್ ಮಾಡ್ತಾರೆ, ಎಷ್ಟು ಜನಕ್ಕೆ ಎಫೆಕ್ಟ್ ಮಾಡ್ತಾರೆ ಅಂತ ಗೊತ್ತಲ್ವಾ? ಇವ್ರು ಅಂತಹ ಡಾಕ್ಟರ್ ಏನ್ ಮಾಡಿದ್ರು, ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ. ಅವ್ರು ಎಷ್ಟೇ ಟ್ರೀಟ್ಮೆಂಟ್ ಮಾಡ್ತಾ ಇದ್ರು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಬಟ್ ಅವ್ರು Heal ಆಗ್ತಾ ಇಲ್ಲ. ಅವ್ರು ಒಂದ್ಸತಿ ಡಿಸೈಡ್ ಮಾಡಿದ್ರು, ನನ್ನನ್ನೇ ನಾನು ಚೇಂಜ್ ಮಾಡ್ಕೊಂಡ್ರೆ ಅವರಲ್ಲಿ ಏನಾದ್ರು ಚೇಂಜಸ್ ಆಗುತ್ತೆ, ನನ್ನಲ್ಲೇ ಏನೋ ಮಿಸ್ಟೇಕ್ ಇರ್ಬೋದಲ್ವಾ, ನಾನು ನೋಡೋ ರೀತಿನೇ ಮಿಸ್ಟೇಕ್ ಅಲ್ಲಿ ಇರ್ಬೋದು ಅಲ್ವಾ, ನನ್ನನ್ನೇ ನಾನು ಚೇಂಜ್ ಮಾಡ್ಕೊಳ್ಳೋಣ, ನನ್ನ ಥಾಟ್ಸ್ ನ, ನನ್ನ ಬಿಲೀಫ್ಸ್ ನ, ಅವ್ರ ಮೇಲೆ ಇರುವಂತಹ ಥಾಟ್ಸ್ ನ, ಬಿಲೀಫ್ಸ್ ನ, ಆಕ್ಷನ್ಸ್ ನಾನು ಚೇಂಜ್ ಮಾಡ್ಕೊಂಡಾಗ let me see the circumstances ಅಂತ ಅವರು ಈ ಟೆಕ್ನಿಕ್ ನ ಮಾಡೋದಕ್ಕೆ ಸ್ಟಾರ್ಟ್ ಆಗಿದ್ದು. ಯಾವಾಗ ಅವ್ರು ಇದನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಅವರು ಅವರ ಫೈಲ್ಸ್ ಗೆ ho'oponopono ಪ್ರಾಕ್ಟೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಆ ಫರ್ಗಿವ್ನೆಸ್ ನ ಹೇಳ್ಕೊಂಡ್ರು, ಅವ್ರು thank you ಹೇಳಿದ್ರು, ಆ ಸಿಚುವೇಶನ್ಸ್ಗೆ ಹೇಳ್ಕೊಂಡ್ರು, ಪ್ರತಿಯೊಂದನ್ನು ಅವರು ಅರ್ಥ ಮಾಡ್ಕೊಂಡು ಅವರ ಥಾಟ್ಸ್, ಅವ್ರ ಮೇಲೆ ಇರುವಂತಹ ಥಾಟ್ಸ್, ಅವ್ರ ಮೆಂಟಲಿ ಇಲ್ನೆಸ್, ಇಲ್ಲಾಂದ್ರೆ ಅವರು ಹೊರಗಡೆ ಬಂದ್ರೆ ಈ ತರ ಥಾಟ್ಸ್ ಎಲ್ಲ ಬರುತ್ತಲ್ಲ, ಅವರು ಇಲ್ಲ ಅವ್ರು ತುಂಬಾ ಒಳ್ಳೆಯವರು, ಅವ್ರೆಲ್ಲವೂ ಚೆನ್ನಾಗಿ ಮಾಡ್ತಾ ಇದ್ದಾರೆ, everything is fine with them ಅಂತ ಅವರ ಥಾಟ್ಸ್ ನ ಚೇಂಜ್ ಮಾಡ್ಕೊಂಡ್ಮೇಲೆ, ಅವರ ಪರ್ಸ್ಪೆಕ್ಟಿವ್ ನ ಅವ್ರ ಮೇಲೆ ಚೇಂಜ್ ಮಾಡ್ಕೊಂಡ್ಮೇಲೆ, ಅವ್ರಿಗೆ ಫರ್ಗಿವ್ನೆಸ್ ಹೇಳ್ತಾ ಇದ್ದಾಗ ಏನಾಯ್ತು, ಆಟೋಮೆಟಿಕ್ ಆಗಿ ಅಂತಹ ವ್ಯಕ್ತಿಗಳು Heal ಆಗೋದಕ್ಕೆ ಸ್ಟಾರ್ಟ್ ಆದ್ರು. ಆ ಸಿಚುವೇಶನ್ಸ್ ಇಂದ ಎಲ್ಲರೂ ಆಟೋಮೆಟಿಕ್ ಆಗಿ ಹೊರಗಡೆ ಬಂದ್ಬಿಟ್ರು. ಆವಾಗ ಈ ಟೆಕ್ನಿಕ್ ಅನ್ನೋದು ತುಂಬಾನೇ ಫೇಮಸ್ ಆಯ್ತು. ಅರ್ಥ ಆಯ್ತಾ? ಈ ಟೆಕ್ನಿಕ್ ಝೀರೋ ಲಿಮಿಟ್ಸ್ ಅನ್ನುವಂತ ಬುಕ್ ಅಲ್ಲಿ ಅವರು ಡಿಸ್ಕಸ್ ಮಾಡ್ತಾ ಡಿಸ್ಕಸ್ ಮಾಡ್ತಾ ಅವ್ರು ಹೇಗೆ Heal ಮಾಡಿದ್ರು, ಹೇಗೆ ಅವ್ರನ್ನ ಅವರು ಚೇಂಜ್ ಮಾಡ್ಕೊಂಡ್ರು, ಅವರ ಥಾಟ್ಸ್ ನ ಹೇಗೆ ಚೇಂಜ್ ಮಾಡ್ಕೊಂಡ್ರು ಅಂತ ಅವ್ರಿಗೆ ಅರ್ಥ ಆಗಿದ್ದು. ಆವಾಗ ಇದು ಫೇಮಸ್ ಆಗಿದ್ದು. ಓಕೆನಾ? ಇವಾಗ ಅದನ್ನೇ ಫರ್ಗಿವ್ನೆಸ್ ಪ್ರೇಯರ್ ನ ನಾವ್ ಇಟ್ಕೊಂಡು ನಾವು ನಮ್ಮ ಥಾಟ್ಸ್ ನ, ನಮ್ಮ ಬಿಲೀಫ್ಸ್ ನ, ನಮ್ಮ ಆನ್ಸಿಸ್ಟ್ರಲ್ ಪೇನ್ಸ್ ನ, ನಮ್ಮ ಫೋರ್ ಫಾದರ್ಸ್ ಇಂದ ಬಂದಿರುವಂತಹ ಥಾಟ್ಸ್ ನ, ಅವೆಲ್ಲವೂ ಎಲ್ಲಿ ಸ್ಟೋರ್ ಆಗಿದೆ, ನಮ್ಮ ಡಿ ಎನ್ ಎ ಅಲ್ಲಿ ಸ್ಟೋರ್ ಆಗಿದೆ. ಅಂತಹ ಪ್ಯಾಟರ್ನ್ಸ್ ನ ನಾವು ರಿಲೀಸ್ ಮಾಡ್ಕೊಂಡು ಹ್ಯಾಪಿ ಆಗಿರ್ಬೇಕು ಅಂತ ನಾವು ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಇರೋದಲ್ವಾ. ಇವಾಗ ಏನಿದ್ರ ಕಂಪ್ಲೀಟ್ ಮೀನಿಂಗ್ ಏನು, ಯಾಕೆ ho'oponopono ಅಂದ್ರೆ, ನಮ್ಮಲ್ಲಿ ಎಷ್ಟೊಂದು ಮೆಮರೀಸ್ ಪಾಸ್ಟ್ ಟೈಮ್ ಇಂದನೂ ಬಂದಿರುತ್ತಲ್ವಾ. ಇಲ್ಲಾಂದ್ರೆ ನಿಮ್ಮ ಮನೆಯಲ್ಲಿ ಸೇಮ್ ನಿಮ್ ತಾತ ತರನೇ ಇದೆಯಾ ಅಂತ ಹೇಳಿರೋದು ಎಷ್ಟು ಜನ ಇರ್ತಾರಲ್ವಾ, ನಿಮ್ಮ ಅಪ್ಪ ತರಾನೇ ಆಡ್ತಾ ಇದೆಯಾ ಕಣೋ ನೀನು, ನಿನ್ನಲ್ಲಿ ಏನು ಚೇಂಜ್ ಇಲ್ಲ ಅಂತ ಹೇಳ್ತೀವಿ. ವೈ? Because the patterns ಅವರ ಡಿ ಎನ್ ಎ ಇಂದ ಬಂದಿರೋದು. ಓಕೆ, ನೀನ್ ನಿಮ್ ಮುತ್ತಾತ ತರಾನೇ ಇದೆಯಾ ಅಂತ ಹೇಳ್ತಾರಲ್ಲ ನಿಮ್ಮ ಮಕ್ಕಳನ್ನ ಯಾರಾದ್ರೂ ನೋಡಿದ್ರೆ, ಅದು ನಮ್ಮ ಜೀನ್ಸ್, ನಮ್ಮ ಡಿ ಎನ್ ಎ. ಓಕೆ, ಅಂತದ್ರಿಂದ ನಾವು ಫೇಸ್ನೇ ಅಲ್ಲ, ಇಲ್ಲಾಂದ್ರೇನೆಲ್ಲ ಅವರ ಆಕ್ಟಿವಿಟೀಸ್, ಅವರ ಥಾಟ್ಸ್ ಎಲ್ಲವೂ ನಮಗೆ ಪಾಸ್ ಆನ್ ಆಗಿರುತ್ತೆ ಅಲ್ವಾ. ಅದನ್ನ ನೀವು ಕ್ಲೀನ್ ಮಾಡ್ಕೊಳೋದು. Because ಅವರಲ್ಲಿ ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು. ನೆಗೆಟಿವ್ ಇಂಪ್ಯಾಕ್ಟ್ ನಮ್ಮ ಮೇಲೆ ಎಷ್ಟು ಬೀರ್ತಾ ಇರುತ್ತಲ್ವಾ, ಅವ್ರ ಫಿಯರ್ ಆಗಿರ್ಲಿ, ಆಂಗ್ಸೈಟಿ ಆಗಿರ್ಲಿ, ಇಲ್ಲಾಂದ್ರೆ ಕೋಪ, ಇವೆಲ್ಲವೂ ಅಲ್ಲಿಂದ ಬರ್ತಾ ಇರುತ್ತೆ, ನಮಗೆ ಗೊತ್ತಿರಲ್ಲ. ಅದನ್ನ ನಾವು ಕಂಪ್ಲೀಟ್ ಆಗಿ ಕ್ಲೀನ್ ಮಾಡ್ತಾ ಇದೀವಿ. ಕ್ಲೀನ್ ಮಾಡ್ಕೊಂಡು ನಮ್ಮ ಅಲ್ಲಿ ಏನಾದ್ರು ಮಿಸ್ಟೇಕ್ಸ್ ಇದ್ರೆ ಕರೆಕ್ಟ್ ಮಾಡ್ಕೊಂಡು ನಾವು ಕರೆಕ್ಟ್ ಆಗಿ ರೈಟ್ ವೇ ಅಲ್ಲಿ ತಗೊಂಡ್ ಹೋಗ್ಬೇಕು. ನಮ್ಮ ಥಿಂಗ್ಸ್ಗೆ ನಾವು ರೈಟ್ ವೇ ಅಲ್ಲಿ ತಗೊಂಡೋಗೋದಕ್ಕೆ ಪ್ರಾಕ್ಟೀಸ್ ಮಾಡುವಂತಹ ಟೆಕ್ನಿಕ್ ho'oponopono ಟೆಕ್ನಿಕ್ಸ್. ನಮ್ಮಲ್ಲಿ ಯಾವುದೇ ತರಹದ ಥಾಟ್ಸ್ ಇದ್ರೇನು ನಾವು ಅದನ್ನ ಕರೆಕ್ಟ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ನಾವು ಅದನ್ನ ನಮ್ಮಿಂದ ಕ್ಲೀನ್ ಮಾಡ್ಕೋಬಹುದು. ನಾವು ಟೇ ನಾವು ಒಂದು ಹೊಸ ಥಿಂಗ್ಸ್ ನ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಇಲ್ಲಿ. ಓಕೆನಾ? ಇವಾಗ ಫಾರ್ ಎಕ್ಸಾಂಪಲ್ ನಮ್ಗೆ ತುಂಬಾ ಫಿಯರ್ ಇದೆ ಫಿಯರ್ ಇದೆ ಅಂತ ನಾವು ಮಾತಾಡ್ತೀವಲ್ವಾ, ಅಲ್ಲಿಂದ ಬಂದಿರುತ್ತೆ. ನೀವು ಐಡೆಂಟಿಫೈ ಮಾಡ್ತಾ ಅದನ್ನ ಎರೇಸ್ ಮಾಡ್ತಾ ಇದ್ದೀರಾ, ನಿಮ್ಮಿಂದ ಅದನ್ನ ಹೊರಗಡೆ ಆಗ್ತಾ ಇದ್ದೀರಾ. Identifying is very important. ಆ ಆ ಸಿಚುವೇಶನ್ ನ ನೀವು ಅವೇರ್ನೆಸ್ ಗೆ ತಗೊಂಡ್ಬಂದಿರ್ತೀರಾ. ನಿಮ್ಮಲ್ಲಿ ಎಷ್ಟೊಂದು ಮೆಮೊರೀಸ್ ನಿಮ್ಗೆ ಗೊತ್ತಿಲ್ದಿರೇನು ಬಂದಿರುತ್ತಲ್ವಾ, ಅಂತದ್ದು ಕೂಡ ನಮ್ಗೆ ಗೊತ್ತಿಲ್ದಿರ ಇರುವಂತಹ ಮೆಮೊರೀಸ್ ಕೂಡ ನಾವು ಎರೇಸ್ ಮಾಡ್ಕೋಬಹುದು, ಕ್ಲೀನ್ ಮಾಡ್ಕೋಬಹುದು. ಅಂತಹ ಪವರ್ಫುಲ್ ಟೆಕ್ನಿಕ್ ho'oponopono ಟೆಕ್ನಿಕ್. ಅರ್ಥ ಆಯ್ತಾ? ಇದರ ಕೋರ್ ಪ್ರಿನ್ಸಿಪಲ್ಸ್ ಏನ್ ಗೊತ್ತಾ? ನಿಮ್ಮ ಔಟರ್ ರಿಯಾಲಿಟಿ, ನೀವ್ ಏನೇನೆಲ್ಲ ಪ್ರಾಬ್ಲಮ್ಸ್ ಈ ಕ್ಷಣಕ್ಕೆ ನೀವು ಫೇಸ್ ಮಾಡ್ತಾ ಇದೀರೋ ಅದೆಲ್ಲವೂ ನಿಮ್ಮಿಂದ ಆಗ್ತಾ ಇರೋದಲ್ಲ, ಅದು ನಿಮ್ಮ ಇನ್ನರ್ ಮೆಮೊರಿ. ಇಲ್ಲಿ ಡೇಟಾ ಸ್ಟೋರ್ ಆಗಿದೆ ಅಲ್ಲ, ಆ ಡೇಟಾ ನಿಮ್ಗೆ ಸಿಚುವೇಶನ್ಸ್ ನ ತಂದು ತಂದು ಕೊಡ್ತಾ ಇರುತ್ತೆ. ಅದನ್ನ ಕ್ಲೀನ್ ಮಾಡ್ಕೊಂಡಾಗ ನೀವು ಪೀಸ್ಫುಲ್ ಆಗಿರ್ತೀರಾ, ನಿಮ್ಮ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅರ್ಥ ಆಯ್ತಾ?
ಈ ಔಟರ್ ಮೆಮೊರಿ, ಔಟರ್ ಪ್ರಾಬ್ಲಮ್ ಬರ್ತಾ ಇರೋದು ನಿಮ್ಮ ಇನ್ನರ್ ಮೆಮೊರಿಯಲ್ಲಿದೆ. ನಿಮ್ಮ ಡೇಟಾನ ನೀವು ಕ್ಲೀನ್ ಮಾಡ್ಕೊಂಡಿಲ್ಲ ಅಂದ್ರೆ ಮತ್ತೆ ಮತ್ತೆ ನೀವು ಈ ದಿನದಲ್ಲಿ ಯಾವ ಸಿಚುವೇಶನ್ ಫೇಸ್ ಮಾಡ್ತಾ ಇದೀರೋ ಅದು ಅದೇ ಲೂಪ್ ಅಲ್ಲಿ ನೀವು ಸಿಕ್ಕಾಕೊಂಡು ಮತ್ತೆ ಮತ್ತೆ ಅದೇ ಸಿಚುವೇಶನ್ ನೀವು ಫೇಸ್ ಮಾಡ್ತೀರಾ. ಅದನ್ನ ಫೇಸ್ ಮಾಡ್ಬೇಕಾ, ಇಲ್ಲಾಂದ್ರೆ ನೀವು ಕ್ಲೀನ್ ಮಾಡ್ಕೋಬೇಕಾ? You have to erase it, right? ಅದು ಸಾಕು. ಇವಾಗ ನಿಮ್ಮ ಸೋಲ್ ಹೇಳ್ತಾ ಇದೆ, you have to remove, ನೀನ್ ಚೇಂಜ್ ಆಗ್ಬೇಕು ಅಂತ. When you want to change, you have to heal yourself, right? ನಿಮ್ಮ ಇನ್ನರ್ ಮೆಮೊರಿನ ಇವಾಗ ಕ್ಲೀನ್ ಮಾಡ್ಕೊಂಡ್ರೆ ನೀವು ಕಾಮ್ ಆಗಿರ್ತೀರಾ. ನೀವು ಕಾಮ್ ಆಗಿದ್ದಾಗ ಸಿಚುವೇಶನ್ಸ್ ಏನಾಗುತ್ತೆ, ಎಲ್ಲವೂ ಸೆಟಲ್ ಆಗ್ಬಿಡುತ್ತೆ ಅಲ್ವಾ? ಸೊ ಈ ಪ್ರಾಕ್ಟೀಸ್ ನ ಮಾಡ್ತಾ ಮಾಡ್ತಾ ಇದ್ದಾಗ ನಾವು ನಮ್ಮ ಸಿಚುವೇಶನ್ಸ್ ನ ಐಡೆಂಟಿಫೈ ಮಾಡ್ಕೊಂಡು ಅದಕ್ಕೆ ಹೀಲಿಂಗ್ ಕೊಟ್ಟಾಗ ಆಟೋಮೆಟಿಕ್ ಆಗಿ ನಾವು ಅದರಿಂದ ಹೊರಗಡೆ ಬರ್ತೀವಿ. ಇಲ್ಲಿ ಒಬ್ಬ ವ್ಯಕ್ತಿನ ನಾವು ಚೇಂಜ್ ಮಾಡ್ತಾ ಇದೀವಿ, ಒಂದು ಸಿಚುವೇಶನ್ ಚೇಂಜ್ ಮಾಡ್ತಾ ಇದೀವಿ ಅಂತ ಅರ್ಥ ಅಲ್ಲ. Only the memory what we have inside our brain, ಅದನ್ನ ನಾವು ಕ್ಲೀನ್ ಮಾಡ್ತಾ ಇದೀವಿ. ಓಕೆ, ಒಂದು ಪರ್ಸನ್ ಹೋಗಿ ನಾವು ಚೇಂಜ್ ಮಾಡ್ತಾ ಇದೀವಿ, ಇಲ್ಲಾಂದ್ರೆ ಆ ಸಿಚುವೇಶನ್ ನಾನು ಚೇಂಜ್ ಮಾಡ್ತೀನಿ ಅಂತ ಅಲ್ಲ. The memory what we hold inside, ಅದನ್ನ ಕ್ಲೀನ್ ಮಾಡ್ಕೊಂಡಾಗ ಆ ಸಿಚುವೇಶನ್ಸ್ ಚೇಂಜ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಆ ಪರ್ಸನ್ ಚೇಂಜ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀನ್ ಚೇಂಜ್ ಆಗು ಚೇಂಜ್ ಆಗು ಅಂತ ಒಬ್ಬರು ಒಬ್ಬರನ್ನ ಹೋಗಿ ಚೇಂಜ್ ಮಾಡಕ್ ಸಾಧ್ಯನಾ? ನಾವು ಇನ್ನಷ್ಟು ಹಠ ಮಾಡ್ತಾರಲ್ವಾ? ಆ ಸಿಚುವೇಶನ್ ಏನ್ ಪ್ರಾಬ್ಲಮ್ ಇದೆಯೋ ಅದನ್ನ ತಗೊಂಡು ಐಡೆಂಟಿಫೈ ಮಾಡ್ತಾ ಅಂತಹ ಮೆಮೊರಿಗೆ ನಾವು ಕ್ಲೀನಿಂಗ್ ಪ್ರೊಸೆಸ್ ನ ಮಾಡ್ತೀವಿ. ಅಂಡರ್ಸ್ಟುಡ್? ಎಲ್ಲಿಂದ ಪ್ರಾಬ್ಲಮ್ಸ್ ಬರುತ್ತೆ, ಎಲ್ಲಿ ರೂಟ್ ಕಾಸ್, ಎಲ್ಲಿ ಈ ಪ್ರಾಬ್ಲಮ್ಸ್ ಎಲ್ಲಾನು, ನಿಮ್ಮ ರೂಟ್ ಕಾಸ್ ಎಲ್ಲಿ ನಿಮ್ಮ ಪ್ರಾಬ್ಲಮ್ಸ್ಗೆ, ಈಗಿನ ಸಿಚುವೇಶನ್ಸ್ಗೆ? It is all in the ancestral roots. ಬೇರು ಎಲ್ಲಿರುತ್ತೆ? ಎಲ್ಲ ಸ್ಪ್ರೆಡ್ ಆಗಿರುತ್ತಲ್ಲ, ಆ ಬೇರಿಂದ ಒಂದ್ ದೊಡ್ಡ ಮರ ಆಗಿರುತ್ತೆ. ಈ ಆನ್ಸಿಸ್ಟರ್ಸ್ ಅಲ್ಲಿ ಆಗಿರುವಂತಹ ಸಿಚುವೇಶನ್ಸ್ ಎಲ್ಲವೂ ಇಲ್ಲಿ ರೆಕಾರ್ಡ್ ಆಗಿರೋದ್ರಿಂದ ಫಸ್ಟ್ ಅದನ್ನ Heal ಮಾಡ್ಕೋಬೇಕು. ನಿಮ್ಮ ಡಿ ಎನ್ ಎ ಅಲ್ಲಿ ಕೂಡ ನಿಮ್ಮ ಮೆಮೊರಿ ಸ್ಟೋರ್ ಆಗಿರುತ್ತೆ, ನೀವು ನಿಮ್ಮ ಪಾಸ್ಟ್ ಇಲ್ಲಾಂದ್ರೆ ನಿಮ್ಮ ಪೇರೆಂಟ್ಸ್ ಇವೆಲ್ಲವೂ ಸ್ಟೋರ್ ಆಗಿರೋದ್ರಿಂದ ಅದನ್ನ ಐಡೆಂಟಿಫೈ ಮಾಡ್ತಾ ಅದನ್ನ Heal ಮಾಡ್ಕೊಳ್ಳಿ. ಮತ್ತೆ ನಿಮ್ಮ subconscious mind ಎಷ್ಟು ಶಾರ್ಪ್ ಅಂತ ಗೊತ್ತಲ್ವಾ? ಎಲ್ಲವೂ ಪ್ರಿಂಟ್ ತಗೊಂಡು ಇಟ್ಕೊಂಡ್ಬಿಟ್ಟಿರುತ್ತೆ. ನೀವೇನ್ ಮಾಡ್ತಾ ಇದೀರಾ, ಎಲ್ಲಿದ್ದೀರಾ, ಹೇ ಯಾವ ಸಿಚುವೇಶನ್ ಮಾಡ್ತಾ ಇದ್ದೀರಾ, ಹೇಗ್ ಬಿಹೇವ್ ಮಾಡ್ತಾ ಇದೀರಾ, ನಿಮ್ಮ ಬಿಹೇವಿಯರಲ್ ಪ್ಯಾಟರ್ನ್ಸ್ ಏನು, ನಿಮ್ಮ ಪ್ಯಾಟರ್ನ್ಸ್ ಎಲ್ಲವೂ ನಿಮ್ಮ subconscious mind ಗೆ ನಿಮ್ಗಿನ ಚೆನ್ನಾಗ್ ಗೊತ್ತು. ಅಂತ subconscious mind ಅಲ್ಲಿ ಇರುವಂತಹ ಮೆಮೊರಿನ ನೀವು Heal ಮಾಡ್ಕೊಂತ ಇದ್ದೀರಾ. ನಿಮ್ಮ ಎಮೋಷನಲ್ ಪೇನ್, ನಿಮ್ಮ subconscious mind ಅಲ್ಲಿ ಇರುವಂತಹ ಡೇಟಾ ಏನ್ ಮಾಡುತ್ತೆ? ಎಮೋಷನಲ್ ಪೇನ್ ಕೊಡ್ತಾ ಇರುತ್ತಲ್ಲ, ಇವಾಗಿನ ಪೇನ್ ನಿಮ್ಗೆ ಎಲ್ಲಿಂದ ಬರ್ತಾ ಇದೆ? ನೀವು ಸ್ಟೋರ್ ಮಾಡಿರುವಂತಹ ಡೇಟಾ. ಓಕೆ ಓಕೆ ಯಾಕೆ ನೀವು ಒಂದೇ ರಿಲೇಶನ್ಶಿಪ್ ಅಲ್ಲಿ ಪದೇ ಪದೇ ಹರ್ಟ್ ಆಗ್ತಾ ಇರ್ತೀರಾ? ನಿಮ್ಗೆ ವ್ಯಕ್ತಿಗಳು ಪದೇ ಪದೇ ಯಾಕೆ ಹರ್ಟ್ ಮಾಡ್ತಾರೆ? ಯಾಕೆ ಒಬ್ಬರಿಗೆ ಪದೇ ಪದೇ ಬ್ರೇಕಪ್ಸ್ ಆಗ್ತಾನೆ ಇರುತ್ತೆ, ಮತ್ತೆ ಅದೇ ಲೂಪ್ಗೆ ಹೋಗಿ ಹೋಗಿ ಸಿಕ್ಕಾಕೊಂತ ಇರ್ತಾರೆ? Because ಇದೆಲ್ಲವೂ ಅವರಲ್ಲಿ ಡೇಟಾ ಇದೆ. ಅಂತಹ ಡೇಟಾನ, ಅಂತ ಸಿಚುವೇಶನ್ ನಾವು Heal ಮಾಡ್ಕೊಂಡಿರೋ ಇರೋದ್ರಿಂದ ಅವ್ರಿಗೆ ರಿಲೇಶನ್ಶಿಪ್ಸ್ ಅಲ್ಲಿ ಅಂತಹ ಪ್ಯಾಟರ್ನ್ಸ್ ರಿಪೀಟೆಡ್ ಆಗಿ ಹರ್ಟ್ ಮಾಡುವಂತಹದ್ದು, ಮೋಸ ಮಾಡುವಂತಹ ಸಿಚುವೇಶನ್ಸ್ ಬರ್ತಾ ಹೋಗ್ತಾ ಇರುತ್ತೆ. ಫಸ್ಟ್ ಐಡೆಂಟಿಫೈ the problem, ಅದಕ್ಕೆ ಹೀಲಿಂಗ್ ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಏನು I am sorry, I please forgive me ಅಂತ ಹೇಳ್ಬಿಟ್ಟನೆ ವರ್ಕ್ ಆಗ್ಬಿಡುತ್ತಾ? ಸಾಧ್ಯ ಇಲ್ಲ. ಪ್ರತಿಯೊಂದಕ್ಕೂ ಒಂದು ಸ್ಟೆಪ್ ಬೈ ಸ್ಟೆಪ್ ಮೆಥಡ್ ಇದೆ, ಅದನ್ನ ಫಾಲೋ ಮಾಡ್ತಾ ಹೋದಾಗ ಹೀಲಿಂಗ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಪ್ರಾಬ್ಲಮ್ಸ್ ಅನ್ನೋದು ನಾವ್ ಏನ್ ಅನ್ಕೊಬರ್ತೀವಿ, ಈ ವ್ಯಕ್ತಿ ಸರಿ ಇಲ್ಲ, ಈ ಸಿಚುವೇಶನ್ ಸರಿ ಇಲ್ಲ, ಇದು ನನ್ಗೆ ಯಾಕೆ ಬಂತು, ಇಂಥ ವ್ಯಕ್ತಿಗಳು ನನ್ಗೆ ಯಾಕೆ ಬಂತು ಅಂತ ನಾವ್ ಎಷ್ಟೊಂದ್ ಸತಿ ಅನ್ಕೊಂತ ಇರ್ತೀವಲ್ಲ. ಪ್ರಾಬ್ಲಮ್ ವ್ಯಕ್ತಿಯಲ್ಲಿಲ್ಲ, ಪ್ರತಿಯೊಂದು ವ್ಯಕ್ತಿನೂ ಒಳ್ಳೆಯವರೇ, ಬಟ್ ಅವರ ಸಿಚುವೇಶನ್ಸ್, ಅವರ ಸರ್ಕಮ್ಸ್ಟೆನ್ಸಸ್ ಆತರ ಮಾಡ್ತಾ ಇರುತ್ತೆ. ನಾವ್ ಯಾವಾಗ್ಲೂ ಅಷ್ಟೇ ವ್ಯಕ್ತಿಗಳನ್ನ ತಪ್ಪು ಅಂತ ಹೇಳ್ಬಾರ್ದು.
ಅದು ಅವರ ಓಲ್ಡ್ ಮೆಮೊರೀಸ್, ನಮ್ಮ ಅವರ ಮೆಮೊರೀಸ್ಗೆ ಹೇಗೆ ಇಂಟರಾಕ್ಟ್ ಮಾಡ್ತಾರೋ ಅದು ಮ್ಯಾಟರ್ ಆಗ್ತಾ ಇರುತ್ತೆ. ಓಕೆ, ಆ ಓಲ್ಡ್ ಮೆಮೊರೀಸ್ ನಾವೆಲ್ಲವೂ ರಿಮೂವ್ ಮಾಡ್ಕೊಂಡಾಗ ನಾವು ಆ ಪರ್ಸನ್ಸ್ ಅಲ್ಲಿ ಒಳ್ಳೇದನ್ನ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈ ಫೋರ್ ಬ್ಯೂಟಿಫುಲ್ ವರ್ಡ್ಸ್ ನಾವು ಹೇಳ್ತಾ ಇರ್ತೀವಲ್ವಾ, I am sorry, please forgive me, thank you, I love you ಅಂತ. I am sorry ಅಂದ್ರೆ ಏನು? ನೀನ್ ಹಂಡ್ರೆಡ್ ಪರ್ಸೆಂಟ್ ಒಂದು ಸಿಚುವೇಶನ್ಸ್ಗೆ ರೆಸ್ಪಾನ್ಸಿಬಿಲಿಟಿ ತಗೊಂತಾ ಇದೀಯಾ, ನನ್ನ ಹತ್ರ ಹಣ ಇಲ್ಲ ಅಂತ ಹೇಳ್ತಾ ಇದೀಯಾ. ಅದೇನು, ನೀವು ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬಿಟ್ಟಿದ್ದೀರಾ. ಅದನ್ನ ಇವಾಗ ನೀವು ಐಡೆಂಟಿಫೈ ಮಾಡ್ಕೊಂಡಿದ್ದೀರಾ, ಹಣದ ಬಗ್ಗೆ ನನಗೆ ನೆಗೆಟಿವ್ ಥಾಟ್ಸ್ ಇದೆ ಅಂತ. ಅವೇರ್ನೆಸ್ ಬಂತ ನಿಮ್ಗೆ? ನೀವು ಇವಾಗ ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ದೀರಾ, ಹಣನ ನಾನು ಚೇಂಜ್ ಮಾಡ್ಕೋಬೇಕು ಅಂತ. When you take the awareness and responsibility of yourself, hundred percent responsibility ನನ್ನಲ್ಲಿ ಆಗ್ತಾ ಇರುವಂತಹ ಸಿಚುಯೇಷನ್ ನನ್ನಿಂದಾನೆ ಅಂತ ನಿಮ್ಮ ಮೇಲೆ ನೀವು ಕೈ ತೋರಿಸ್ಕೊಂಡಾಗ ಪ್ರಾಬ್ಲಮ್ Heal ಆಗುತ್ತೆ. ಯಾವಾಗ ನೀವು ಈ ತರ ತೋರಿಸ್ತೀರೋ ನಿಮ್ಮ ಪ್ರಾಬ್ಲಮ್ ಹೋಗಲ್ಲ. You should show your hand to yourself. ನೀವು ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾನ್ಸಿಬಿಲಿಟಿ ನಂದೇ ತಪ್ಪು, ನಾನು Heal ಮಾಡ್ಕೊಂತೀನಿ ಅಂತ ನೀವು ತಗೋಬೇಕು. ಓಕೆ, ಆವಾಗ್ಲೇ Heal ಆಗೋದಕ್ಕೆ ಸಾಧ್ಯ. Show hand to yourself, not for others. ಇಲ್ಲಿ ಇಂಪಾರ್ಟೆಂಟ್ ಅದೇ. Ho'oponopono, I am sorry, please forgive me ಅಂದ್ರೆ ಅಲ್ಲ. You have to take it as an hundred percent responsibility. ಇದು ನಿಮ್ಮ ತಲೆಯಲ್ಲಿ ಇರ್ಬೇಕು. ಅಂಡ್ ಪ್ಲೀಸ್ ಫರ್ಗಿವ್ ಮೀ, ನಿಮ್ಮ ತಾಯಿ ಫರ್ಗಿವ್, ಅಮ್ಮ ಪ್ಲೀಸ್ ಕ್ಷಮಿಸಮ್ಮ ನನ್ನ, ತಪ್ಪಾಗೋಯ್ತಮ್ಮ ಪ್ಲೀಸ್ ಅಂದ್ರೆ ಹೋಗಿ ನಿಮ್ಮಮ್ಮ ಜೋರಾಗಿ ಹಗ್ ಮಾಡಲ್ವಾ, ಮಾಡ್ಕೊಬಿಡ್ತಾಳಲ್ಲ, ಅದೆಷ್ಟೇ ದೊಡ್ಡ ತಪ್ಪಾಗಿದ್ರೇನು. ಅದೇ ತರ ನಿಮ್ಮ ರಿಲೀಸ್ ಮಾಡ್ತಾ ಇದೀರಾ ಗಿಲ್ಟ್ ನ, ಬ್ಲೇಮ್ ನ. ಅಮ್ಮ ಪ್ಲೀಸ್ ಫರ್ಗಿವ್ ಮೀ ಅಂತ ಹೇಳಿದಾಗ you are releasing that. When you say please forgive me, ನಿಮ್ಮ ಹೊರಗಡೆ ಬಂದ್ಬಿಡ್ತು ನಿಮ್ಮಲ್ಲಿರುವಂತಹ ಕೋಪ, ಭಯ, ಬ್ಲೇಮ್ ಇವೆಲ್ಲವೂ you are releasing it out from your mind memory. Thank ಯುಗೆ ಎಷ್ಟು ಫ್ರೀಕ್ವೆನ್ಸಿ ವರ್ಡ್ thank you ಅಂತ ಗೊತ್ತಲ್ವಾ, ಎಷ್ಟು ಎನರ್ಜಿ ಇದೆ, ಎಷ್ಟು ವೈಬ್ರೇಷನಲ್ ವರ್ಡ್ ಅಲ್ವಾ. Thank you ಅಂತ ಹೇಳ್ತಾ ಇದ್ದಾಗ you are showing gratitude. ಯಾವಾಗ ನೀವು ಆ ಸಿಚುಯೇಷನ್ಸ್ಗೆ thank you ಹೇಳ್ತಾ ಅಕ್ಸೆಪ್ಟ್ ಮಾಡ್ಕೊಂತೀರಲ್ವಾ, ಅಲ್ಲಿ ನಿಮ್ಮ ಪ್ರಾಬ್ಲಮ್ ಅನ್ನೋದು Heal ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. For any situation, for any circumstances ನೀವು thank you ಹೇಳ್ತಾ ಇದ್ದಾಗ ಏನಾಗುತ್ತೆ? You are showing gratitude means higher energy ತೋರಿಸ್ತಾ ಇದೀರಲ್ವಾ, ಆ ಗ್ರಾಟಿಟ್ಯೂಡ್ ತೋರಿಸ್ತಾ ಫೈನಲಿ ನೀವು ರೀಸೆಟ್ ಮಾಡ್ತಾ ಇದೀರಾ ನಿಮ್ಮ ಬ್ರೈನ್. ನಾನ್ Heal ಆಗ್ತಾ ಇದ್ದೀನಿ, I love you, ನನ್ನನ್ನ ನಾನು ಲವ್ ಮಾಡ್ತಾ ಇದ್ದೀನಿ, ನನ್ನ ಸಿಚುಯೇಷನ್ಸ್ ನಾನು Heal ಮಾಡ್ಕೊಂತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಫೈನಲಿ ನೀವು Heal ಮಾಡ್ಕೊಂಡು ನಿಮ್ಮ ಬ್ರೈನ್ ಅಲ್ಲಿ ಇರುವಂತಹ ಮೆಮೊರೀಸ್ ನ ರೀಸೆಟ್ ಮಾಡ್ಕೊಂತಾ ಇದ್ದೀರಾ. ಹೇಳಿ ಎಲ್ಲರೂ, I am sorry, please forgive me, thank you, I love you. ನಿಮ್ಮಲ್ಲಿರುವಂತಹ ಮೆಮೊರಿಗೆ thank you ಹೇಳ್ತಾ ಇದ್ದೀರಾ, ಅದು ಅವಾಗ ಶುದ್ಧೀಕರಣ ಮಾಡುತ್ತೆ, ಕ್ಲೀನ್ ಮಾಡುತ್ತೆ. Okay, when you accept it happily, ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ಕೊಂಡಾಗ ಬಿಟ್ಬಿಡ್ತಾರಲ್ವಾ. So that is very important. ಹೇಗೆ ನಿಮ್ಮ ಪ್ರಾಬ್ಲಮ್ಸ್ ಎಲ್ಲ ಕ್ರಿಯೇಟ್ ಆಗಿದೆ ನಾನು ಆವಾಗಲೇ ಸ್ವಲ್ಪ ಹೇಳಿದ್ದೇನೆ. ಈ ಪಾಸ್ಟ್ ಮೆಮೊರಿ ನಿಮ್ಗೆ ಏನ್ ಕೊಡ್ತಾ ಇರುತ್ತೆ? ನಿಮ್ಗೆ ಪೇನ್ ಕೊಡ್ತಾ ಇರುತ್ತೆ, ಫಿಯರ್ ಕೊಡ್ತಾ ಇರುತ್ತೆ, ಗಿಲ್ಟ್ ಕೊಡ್ತಾ ಇರುತ್ತೆ. ಈ ಈ ಪೇನ್ ಆಗಿರ್ಲಿ, ಫಿಯರ್ ಆಗಿರ್ಲಿ, ಗಿಲ್ಟ್ ಎಲ್ಲವೂ ಎಲ್ಲಿ ಸ್ಟೋರ್ ಆಗಿರುತ್ತೆ? ನಿಮ್ಮ ರೂಟ್ ಚಕ್ರ, ಸ್ವಾಧಿಷ್ಠಾನ ಚಕ್ರದಲ್ಲಿ ಸ್ಟೋರ್ ಆಗಿ ಸೇಫ್ ಆಗಿ ಇಟ್ಕೊಬಿಟ್ಟಿರ್ತೀರ ಹೊಟ್ಟೆ ಕೆಳಗಡೆ. ಓಕೆ, ಅದು ಫಿಯರ್, ಲೋವರ್ ಎನರ್ಜಿ ಅದು. ಓಕೆ, ನಿಮ್ಮ ಚಕ್ರಾಸ್ ಅಲ್ಲಿ ಯಾವಾಗ ಇದೆಲ್ಲ ಬ್ಲಾಕ್ಸ್ ಇರುತ್ತೋ ನಿಮ್ಮ ಎನರ್ಜಿ ಏನಾಗಿರುತ್ತೆ? ಬ್ಲಾಕ್ ಆಗ್ಬಿಟ್ಟಿರುತ್ತೆ. ಮತ್ತೆ ಮತ್ತೆ ರಿಪಿಟೇಷನ್ ಆಫ್ ಪ್ಯಾಟರ್ನ್ಸ್ ಹೇಗಾಗುತ್ತೆ? ನೀವ್ ಎಷ್ಟೇ ಪೂಜೆ ಮಾಡಿ, ಎಷ್ಟೇ ಧ್ಯಾನ ಮಾಡಿ, ಏನೇ ಮಾಡಿದ್ರು if at all ನಿಮ್ಮಲ್ಲಿ ಇದೇನಾದ್ರೂ Heal ಆಗಿಲ್ಲ ಅಂದ್ರೆ ರಿಪೀಟೆಡ್ ಪ್ಯಾಟರ್ನ್ಸ್, ರಿಪೀಟೆಡ್ ಮೆಮೊರೀಸ್ ನಿಮ್ಗೆ ಕೊಡ್ತಾನೆ ಹೋಗುತ್ತೆ. ಫಸ್ಟ್ ಈ ಫಿಯರ್ ನ, ಗಿಲ್ಟ್ ನ, ಪೇನ್ ನ ರಿಲೀಸ್ ಮಾಡ್ಕೋಬೇಕು. From where it has come? ನಿಮ್ಮ ಪಾಸ್ಟ್ ಮೆಮೊರಿಯಿಂದ. ನನ್ನ ವಾಯ್ಸ್ ಎಕೋ ಹೊಡಿತಾ ಇದೆಯಾ?
ಇಲ್ವಾ? ಓಕೆ. ಇವೆಲ್ಲವೂ ಪಾಸ್ಟ್ ಮೆಮೊರೀಸ್ ಎಲ್ಲ ನಿಮ್ಮ subconscious mind ಅಲ್ಲಿ ಇರುತ್ತಲ್ವಾ? ಇದು ಗೊತ್ತು ನಿಮ್ಗೆ. ಆ subconscious mind ಅಲ್ಲಿ ನೀವು ಯಾವ್ಯಾವೆಲ್ಲ ಥಾಟ್ಸ್ ಆಗ್ತಾ ಇರ್ತೀರೋ, ಯಾವ್ಯಾವೆಲ್ಲ ಥಿಂಕ್ ಮಾಡ್ತಾ ಇರ್ತೀರೋ, ಅದು ನಿಮ್ಮ ಎಮೋಷನ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ನಿಮ್ಮ ಥಾಟ್ಸ್ ಏನ್ ಮಾಡುತ್ತೆ? ನಿಮ್ಮ ಎಮೋಷನ್ಸ್ ಆಗ್ತಾರೆ. ನಿಮ್ಮ ಥಾಟ್ಗೆ ಎಮೋಷನ್ ಮಿಕ್ಸ್ ಮಾಡಿದೀರಾ ಅಂದ್ರೆ ಅದ್ ರಿಯಾಲಿಟಿಯಲ್ಲಿ ನೋಡೋದಕ್ಕೆ ಸಾಧ್ಯ ಆಗ್ಬಿಡುತ್ತೆ. ಅದಕ್ಕೆ ಆಕ್ಷನ್ಸ್ ಆಗ್ತಾ ಹೋಗುತ್ತೆ. ನೀವ್ ಏನ್ ಮಾಡ್ತಾ ಇರ್ತೀರೋ ಈ ಎಮೋಷನ್ಸ್, ಈ ಥಾಟ್ಸ್ ಇಂದ ಆಕ್ಷನ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಅದೇ ಒಂದು ದೊಡ್ಡ ರಿಪೀಟೆಡ್ ಪ್ರಾಬ್ಲಮ್. ಇದೇ ಸಿಚುವೇಶನ್ ನಿಮ್ಮ ಲೈಫ್ ಅಲ್ಲಿ ನಡೀತಾನೆ ಇರುತ್ತೆ, ರಿಪೀಟೆಡ್ ರಿಪೀಟೆಡ್ ರಿಪೀಟೆಡ್. ಈ ಪಾಸ್ಟ್ ಮೆಮೊರಿ ನೀವೇನಾದ್ರೂ Heal ಮಾಡ್ಕೊಂಡಿಲ್ಲ ಅಂದ್ರೆ, ಈ ಸಿಚುವೇಶನ್ ಐಡೆಂಟಿಫೈ ಮಾಡ್ಕೊಂಡು ನೀವು Heal ಮಾಡ್ಕೊಂಡಿಲ್ಲ ಅಂದ್ರೆ, same problem repeated again and again. ಈ ರಿಪೀಟೆಡ್ ಪ್ಯಾಟರ್ನ್ಸ್ ನಿಮ್ಗೆ ಬೇಕಂದ್ರೆ ನೀವು ಮೆಮೊರಿನ Heal ಮಾಡ್ಕೋಬೇಡಿ. ನಂಗೆ ಬೇಡ ಮ್ಯಾಮ್, ನಂಗೆ ಸಾಕು, ಸುಸ್ತಾಗಿದೆ, ನಾನು ಇದರಿಂದ ಹೊರಗಡೆ ಬರ್ಬೇಕು, I have to lead happy life ಅಂದ್ರೆ ನೀವು ಕ್ಲೀನಿಂಗ್ ಪ್ರೋಸೆಸ್ ನ ಸ್ಟಾರ್ಟ್ ಮಾಡ್ಬೇಕು. Are you ready to clean yourself? ನಿಮ್ಮ ಮೆಮೊರಿನ ಕ್ಲೀನ್ ಮಾಡ್ಕೊಳಕ್ ರೆಡಿನಾ? ನಾನ್ ಬರೀ ಇದೆಲ್ಲ ಹೇಳ್ದಿರ ಬರೀ ho'oponopono ಮಾಡ್ಸಿದ್ರೆ ನಿಮ್ಗೆ ಅರ್ಥ ಆಗಿರೋದಾ? I am sorry, please forgive me ಅಂತ ಹೇಳಿದ್ರೆ ಅರ್ಥ ಆಗಿರೋದಾ? ಫಸ್ಟ್ ಯಾವುದೇ ಟೆಕ್ನಿಕ್ ಮಾಡೋಕ್ಕೂ ಮುಂಚೆ you have to know what it is for, ಏನಕ್ಕೆ ಮಾಡ್ತೀವಿ, ನಮ್ಮಲ್ಲಿ ಏನ್ ಪ್ರಾಬ್ಲಮ್ಸ್ ಇದೆ ಅಂತ ಐಡೆಂಟಿಫೈ ಮಾಡ್ಕೊಂಡಾಗ ಮಾತ್ರ ನಿಮ್ಗೆಲ್ಲವೂ ಅರ್ಥ ಆಗುತ್ತೆ, ತಲೆ ಒಳಗಡೆ ಹೋಗುತ್ತೆ. ಓಕೆ, ಇವಾಗ ಪ್ರಾಬ್ಲಮ್ ಬಂದ್ಬಿಟ್ಟಿದೆ, ಏನ್ ಮಾಡೋಣ? Heal ಮಾಡ್ಕೋಬೇಕಲ್ವಾ? ಗೊತ್ತಾಗ್ಬಿಟ್ಟಿದೆ, ho'oponopono ಇದೆ, ನಮ್ಗೆ ಹೆಲ್ಪ್ ಆಗುತ್ತೆ ಅಂತ ಗೊತ್ತಾಗಿದೆ. ಇವಾಗ ನಾವು ಕ್ಲೀನಿಂಗ್ ಪ್ರೋಸೆಸ್ ನ ಸ್ಟಾರ್ಟ್ ಮಾಡ್ಬೇಕು. ಪ್ರಾಬ್ಲಮ್ ತಗೊಂಡಿದ್ದೀರಾ, ಮ್ಯಾಮ್ ನನ್ನಲ್ಲಿ ತುಂಬಾ ಭಯ ಇದೆ, ನಾನು ಕೋಪನ ಗಿಲ್ಟ್ ನ ಇಟ್ಕೊಂಡೇ ಇದೀನಿ, ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ಬರ್ಕೊಳ್ಳಿ, take an opportunity to heal yourself. ಆ ಪ್ರಾಬ್ಲಮ್ ನ ಐಡೆಂಟಿಫೈ ಮಾಡ್ಕೊಂಡು ತಗೊಂಡಿದ್ದೀರಾ. ಮ್ಯಾಮ್ ನನ್ ಹಣದ ವಿಚಾರದಲ್ಲಿ ಪ್ರಾಬ್ಲಮ್ ಇದೆ, ನಾನು ನನ್ನ ನನ್ನ ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ ಇದೆ, ನನ್ನ ಮನಿ ಪ್ರಾಬ್ಲಮ್, ನನ್ನ ಜಾಬ್ ಅಲ್ಲಿ ಪ್ರಾಬ್ಲಮ್ ಇದೆ. ಆ ಪ್ರಾಬ್ಲಮ್ ನ ಐಡೆಂಟಿಫೈ ಮಾಡಿ, I take hundred percent responsibility for my problem. ತಗೊಂಡಿದ್ದೀರಾ ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾನ್ಸಿಬಿಲಿಟಿ. ಈ ho'oponopono ಪ್ರಾಕ್ಟೀಸ್ ನ ರಿಪೀಟ್ ಮಾಡ್ತೀರಾ. I am sorry, please forgive. ಆ ಸಿಚುವೇಶನ್ ನಿಮ್ಮ ಮೆಮೊರಿ ನಿಮ್ಮ ಮೈಂಡ್ ಅಲ್ಲಿ ಬಂತ, ಇಲ್ಲಿ ಬಂತ ಸಿಚುವೇಶನ್, ಈ ಸಿಚುವೇಶನ್ಗೆ ನೀವು ಹೀಲಿಂಗ್ ನ ಕೊಡ್ತಾ ಇದ್ದೀರಾ. I am sorry, please forgive me, thank you, I love you. I am sorry, please forgive me, thank you, I love you. Repeated ಆಗಿ ಹೇಳ್ತಾ ಇರ್ತೀರಾ. ನಿಮ್ಮ ಮೆಮೊರಿ ಏನಾಗುತ್ತೆ? ಅದು ಡಿಸಾಲ್ವ್ ಆಗುತ್ತೆ. ಹೇಗಾಗುತ್ತೆ? When you repeat the four amazing beautiful words, ಅದೇನ್ ಮಾಡುತ್ತೆ? ನಿಮ್ಮ ಮೆಮೊರಿಯಲ್ಲಿ ಇರುವಂತದ್ದನ್ನ ಡಿಸಾಲ್ವ್ ಮಾಡುತ್ತೆ. ಯಾವಾಗ ಇದು ಡಿಸಾಲ್ವ್ ಆಗ್ತಾ ಇರುತ್ತೋ ನಿಮ್ಮ ಮೈಂಡ್ ಏನ್ ಮಾಡುತ್ತೆ? ಎಂಟಿ ಸ್ಟೇಟ್ಗೆ ಬರುತ್ತೆ. ನಿಮ್ಮ ಮೆಮೊರೀಸ್, ಹಳೆಯ ಮೆಮೊರೀಸ್ ಎಲ್ಲವೂ ಝೀರೋ ಸ್ಟೇಟ್. ಝೀರೋ ಸ್ಟೇಟ್ ಅನ್ನೋದು ಅಮೇಸಿಂಗ್ ಆಗಿ ನಿಮ್ಮ ಕಾನ್ಶಿಯಸ್, ನೀವು ಏನೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಪೇನ್ಸ್ ಎಲ್ಲವೂ ರಿಲೀಫ್ ಆಗ್ತಾ ನೀವು ಹ್ಯಾಪಿ ಸ್ಟೇಟ್ಗೆ ಬರ್ತೀರಾ, ನೀವು ಪೀಸ್ಫುಲ್ ಸ್ಟೇಟ್ಗೆ ಬರ್ತೀರಾ, ಟೆನ್ಷನ್ ಇಲ್ದಿರಾ ಇದ್ದಾಗೆ ಫೀಲ್ ಆಗ್ತೀರಾ. That state is called zero state. ಆ ಝೀರೋ ಸ್ಟೇಟ್ಗೆ ಬಂದಾಗ ನಿಮ್ಗೆ ಡಿವೈನ್ ಅನ್ನೋದು ಏನ್ ಮಾಡುತ್ತೆ? ಸೊಲ್ಯೂಷನ್ಸ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. Okay, understood? ಎಲ್ಲಿಂದ ಬರುತ್ತೆ ಸೊಲ್ಯೂಷನ್ಸ್ ನಮ್ಗೆ? When we believe divine, divine help ಮಾಡುತ್ತಾ ಇಲ್ವಾ? ಡಿವೈನ್ ನಮ್ಗೆ ಸೊಲ್ಯೂಷನ್ಸ್ ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮೆಮೊರೀಸ್ ನೀವು ರಿಲೀಸ್, ನಿಮ್ಮ ಇಂಟ್ಯೂಷನ್ಸ್ ಕೂಡ ಚೆನ್ನಾಗಿ ವರ್ಕ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ.
ಎಂಪ್ಟಿ ಸ್ಟೇಟ್ ಅಂದ್ರೇನೆ ಝೀರೋ ಸ್ಟೇಟ್, ಅರ್ಥ ಆಯ್ತಲ್ಲ? ಝೀರೋ ಸ್ಟೇಟ್ ಅಲ್ಲಿ ಏನಾಗುತ್ತೆ? ನಿಮ್ಮ memories, ex expectations, pain, fear ಇವೆಲ್ಲವೂ ನೀವು ರಿಮೂವ್ ಮಾಡ್ಕೊಂಡಿದ್ದೀರಾ. ಆ ಝೀರೋ ಸ್ಟೇಟ್ ಅಲ್ಲಿ ಇದ್ದಾಗ ನೀವು ತುಂಬಾ ಜಾಯ್ಫುಲ್ ಆಗಿ, ಹ್ಯಾಪಿ ಆಗಿ, ಪೀಸ್ಫುಲ್ ಆಗಿ, ಯಾವಾಗ್ಲೂ ಲವ್ವೇಬಲ್ ಆಗಿರ್ತೀರಾ. ಪ್ರೀತಿ ಇದ್ರೆ ಏನ್ ಬೇಕಾದ್ರೂ ಪಡ್ಕೋಬಹುದಲ್ವಾ? ಹ್ಯಾಪಿನೆಸ್, ಜಾಯ್ಫುಲ್ನೆಸ್ ಅಲ್ಲಿ ಇದ್ದಾಗ ನಿಮ್ಮನ್ನ ಹಿಡಿಯೋದಕ್ಕೆ ಯಾರಾದ್ರೂ ಬರ್ಬೇಕು. ಇನ್ನ ಆಗು ಆಗು, ಏನ್ ಆಗು ಅಂದ್ರೆ ಏನು? ನಿಲ್ಲು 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 ಅಂತ ಹೇಳ್ಬೇಕು ನಿಮ್ಮನ್ನ. ಏ ನಿಲ್ಲು, ಹಾರಾಡ್ತಾ ಇದೀಯಾ ಅಂತ ಹೇಳಿ ಆ ಸ್ಟೇಟ್ ಅಲ್ಲಿ ಇರ್ತೀರಾ ನೀವು. ಪ್ಯೂರ್ ಅವೇರ್ನೆಸ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ what situation. ನಾನು ನಿಮ್ಗೆ ಯಾವಾಗ ಅವೇರ್ನೆಸ್ ಬಂದ್ಬಿಡುತ್ತೋ, ಪ್ಯೂರ್ ಅವೇರ್ನೆಸ್ ಅಲ್ಲಿ ಇರ್ತೀರೋ, ಎವ್ರಿಥಿಂಗ್ ನಿಮ್ಗೆ ಈಸಿಯಾಗಿ ಅಲೈನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಬರೀ ಇದಕ್ಕೆ ಮಾತ್ರನಾ? ನೀವು ಹಣಕ್ಕೆ ಮಾಡ್ಕೋಬಹುದು, manifestations ಯೂಸ್ ಮಾಡ್ಕೋಬಹುದು, ಅಬಂಡೆನ್ಸ್ ಆಫ್ ಲೈಫ್ಗೆ ಯೂಸ್ ಮಾಡ್ಕೋಬಹುದು, ಎಲ್ಲದಕ್ಕೂ ಈ ho'oponopono ಅನ್ನೋದು ಯೂಸ್ ಮಾಡ್ಕೋಬಹುದು. ಓಕೆ, ನಿಮ್ಮಲ್ಲಿ ಫಾರ್ ಎಕ್ಸಾಂಪಲ್ ಇವಾಗ ಮನಿ ಇಶ್ಯೂ ಇದೆ ಅಂತ ನಾವ್ ಅನ್ಕೋಣ. ನೀವು ಆ ಮನಿಗೆ ಬ್ಲೇಮ್ ಮಾಡ್ಕೋಬಹುದು. ನಾನು ಬ್ಲೇಮ್ ಮಾಡ್ಕೋಬಾರ್ದು, ನನ್ನ ಹತ್ರ ಹಣ ಇಲ್ಲ, ನನ್ಗೆ ಹಣದ ಅರ್ಹತೆನೇ ಇಲ್ಲ, ನನ್ಗೆ ಯೋಗ್ಯತೆ ಇಲ್ಲ ಅಂತ ಹಣದ ಬಗ್ಗೆ ನೀವು ನೆಗೆಟಿವ್ ಆಗಿ ಮಾತಾಡಬಾರ್ದು. I take hundred percent responsibility. ಈಗಿನ ಸಿಚುವೇಶನ್ ಏನೇ ಇರ್ಲಿ, ನಾನು ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾನ್ಸಿಬಿಲಿಟಿ ತಗೊಂತಾ ಇದೀನಿ. ಇದು ನನ್ನಿಂದಾನೇ ಆಗಿರೋದು, ನನ್ನ ಮೆಮೊರೀಸ್ ಇಂದಾನೇ ಆಗಿರೋದು. ಹೇಳಿ, I am sorry for the memory in me. ನನ್ನ ಒಳಗಡೆ ಇರುವಂತಹ ನೆನಪುಗಳಿಗೆ I am sorry, please. ನನ್ನ ಹಣದ ಎಕ್ಸ್ಪೀರಿಯನ್ಸ್ ನ ನೋಡ್ಬೇಕಂತ ತುಂಬಾ ಆಸೆ ಪಡ್ತಾ ಇದ್ದೀನಿ, ಪ್ಲೀಸ್ ನಾನು ಫರ್ಗ್ಯೂ ಮಾಡು, I am sorry ಅಂತ ಹೇಳ್ಬೇಕು. I am sorry, please ನಾನು ಫರ್ಗ್ಯೂ ಮಾಡು, thank you, ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ಈ thank you ಹೇಳಿದಾಗ you showing gratitude, ಅಂದ್ರೆ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ, ಹಣನ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಲ್ವಾ? Thank you, gratitude. ಪ್ರತಿದಿನ ಗ್ರಾಟಿಟ್ಯೂಡ್ ಬರೀತಾ ಇರೋದು ಏನಕ್ಕೆ? ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. I love you money, I love you so much, I love you ಅಂತ ಹೇಳಿದ ತಕ್ಷಣ ಹೇಗ್ ಬರುತ್ತೆ ನಮ್ಮ ಹತ್ರ ಅಲ್ವಾ? ಅದು ಇನ್ನರ್ ಬ್ಲಾಕ್ಸ್ ನ ನೀವು ರಿಲೀಸ್ ಮಾಡ್ಕೊಂಡಾಗ ನೀವು ಮನಿ ಫ್ಲೋ ಅನ್ನೋದು ಆಟೋಮೆಟಿಕ್ ಆಗಿ ನಿಮ್ಗೆ ಸ್ಟಾರ್ಟ್ ಆಗುತ್ತೆ. ಇವಾಗ ಗೊತ್ತಾಯ್ತಲ್ವಾ ಮನಿನ ಹೇಗೆ ನೀವು ಬ್ಲಾಕ್ಸ್ ನ ಐಡೆಂಟಿಫೈ ಮಾಡೋದು, ರೆಸ್ಪಾನ್ಸಿಬಿಲಿಟಿ ಹೇಗೆ ತಗೊಳೋದು ಅಂತ. ನಿಮ್ಗೆ ಯಾವುದೇ ತರಹದ ಮೆಮೊರಿ ಗೊತ್ತಿರ್ಬೇಕು ಅಂತ ಅವಶ್ಯಕತೆ ಇಲ್ಲ. ಓಕೆ, ಇದು ಮೈಂಡ್ ಅಲ್ಲಿ ನನ್ಗೆ ಏನು ಗೊತ್ತೇ ಇಲ್ಲ ಅಲ್ವಾ ಮ್ಯಾಮ್, ಯಾವ ಮೆಮೊರಿ ನನ್ನ ತಲೆಯಲ್ಲಿದೆ ಅಂತ ನೀವು ತಲೆ ಕೆಡ್ಸ್ಕೋಬೇಡಿ. ಕ್ಲೀನಿಂಗ್ ಪ್ರೋಸೆಸ್ ಅನ್ನೋದು ಯಾವಾಗ ನೀವು ಈ ho'oponopono ಫರ್ಗಿವ್ನೆಸ್ ಹೇಳ್ತಾ ಇದೀರಾ ನಿಮ್ಮ ಮೆಮೊರಿಗೆ, ಅಂತಹ ಸಿಚುವೇಶನ್ಸ್ ನಿಮ್ಮ ತಲೆಯಲ್ಲಿ ಯಾವ್ಯಾವೆಲ್ಲ ಡೇಟಾ ಇದೆಯೋ, ನಿಮ್ಮ ಡಿ ಎನ್ ಎ ಅಲ್ಲಿ ಇರುವಂತಹ ಡೇಟಾನು ಕೂಡ ನೀವು ಎರೇಸ್ ಮಾಡಿದೀರಾ, ಕ್ಲೀನ್ ಮಾಡಿದೀರಾ ಅಂತ Believe ಮಾಡಿ. When you believe, you will see the results. ಇದು ಹೇಗಾಗ್ಬಿಡುತ್ತೆ, ಇದು ಸಾಧ್ಯನಾ ಅಂದ್ರೆ ಎಲ್ಲಿ ಡೌಟ್ ಇರುತ್ತೋ ಅಲ್ಲಿ ವರ್ಕ್ ಆಗಲ್ಲ ಅಲ್ವಾ? Believe ಮಾಡಿ, ಆಗುತ್ತೆ, ನನ್ನಲ್ಲಿ ಇರುವಂತಹ ಮೆಮೊರೀಸ್ ನ ನಾನು Heal ಮಾಡ್ಕೊಂಡಿದೀನಿ ಅಂತ. ಯಾವಾಗ ನೀವು ಇದನ್ನೆಲ್ಲ ಮಾಡ್ತೀರಲ್ಲ, ಮೆಮೊರಿನ ಗೊತ್ತಿಲ್ಲದೆ ನೀವು ಐಡೆಂಟಿಫೈ ಮಾಡ್ದಿರ, ನನ್ಗೇನು ಗೊತ್ತಿಲ್ಲ ಅಂತಾನು ತಗೊಂಡು ರೆಸ್ಪಾನ್ಸಿಬಿಲಿಟಿ ನೀವು ಮಾಡ್ತಾ ಇದ್ದಾಗ ಆಟೋಮೆಟಿಕಲಿ ಕ್ಲೀನಿಂಗ್ ಹ್ಯಾಪನ್ ಆಗುತ್ತೆ, ನಿಮ್ಗೆ ಎಲ್ಲವೂ ಕ್ಲೀನ್ ಆಗುತ್ತೆ, ಹ್ಯಾಪಿ ಆಗಿರ್ತೀರಾ. ಹೇಗ್ ಗೊತ್ತಾಗುತ್ತೆ ಮ್ಯಾಮ್ ನನ್ಗೆ ನನ್ನಲ್ಲಿ ಇದೆಲ್ಲ Heal ಆಗಿದೆ ಅಂದ್ರೆ, ಸಡನ್ ಆಗಿ ಒಬ್ಬ ವ್ಯಕ್ತಿ ನಿಮ್ಗೆ ಎಷ್ಟೋ ದಿನದಿಂದ ದುಡ್ಡು ಕೊಟ್ಟಿರಲ್ಲ, ಅವರು ದುಡ್ಡು ಕೊಡೋದಕ್ಕೆ ನಿಮ್ ಮನೆಗೆ ಬರ್ಬೋದು, ಇಲ್ಲಾಂದ್ರೆ ಅವ್ರು ಎಲ್ಲೇ ಇರ್ಲಿ ಆ ಸಿಚುವೇಶನ್ ನಿಮ್ಮ ಹತ್ರ ಬಂದು ಸೇರ್ಬೋದು, ಇಲ್ಲಾಂದ್ರೆ ಎಲ್ಲೋ ಹೋಗ್ತಾ ಇರ್ತೀರಾ, ನಿಮ್ಗೆ ಹಣ ಸಿಗೋದಾಗಿರ್ಬೋದು, ಯಾವ್ದೋ ಒಂದು ಸಿಚುವೇಶನ್ ನಿಮ್ಗೆ ಚೇಂಜ್ ಆಗ್ಬೋದು, ನಿಮ್ಮ ಮನೆಯಲ್ಲಿ ನಿಮ್ಮ ಇನ್ಕಮ್ ಸೋರ್ಸಸ್ ಚೇಂಜ್ ಆಗ್ಬೋದು. ಓಕೆ, ಫಾರ್ ಎಕ್ಸಾಂಪಲ್ ನಿಮ್ಗೆ ಒಂದು ರಿಲೇಶನ್ಶಿಪ್ಸ್ ಅಲ್ಲಿ ಇಶ್ಯೂ ಇದೆ ಅಂದ್ರೆ ಏನ್ ಮಾಡ್ತೀರಾ? ಯಾವ ವ್ಯಕ್ತಿ ನಿಮ್ ರಿಲೇಶನ್ಶಿಪ್ ಅಂದ್ರೆ ಬರೀ ಹಸ್ಬೆಂಡ್ ಅಂಡ್ ವೈಫ್ ಅಲ್ಲ, ಅದು ನಿಮ್ಮ ಮಗ ಆಗಿರ್ಬೋದು, ನಿಮ್ಮ ಸರೌಂಡಿಂಗ್ಸ್ ಆಗಿರ್ಬೋದು. ಈ ಝೂಮ್ ಮೀಟಿಂಗ್ ಇವಾಗ ಕಟ್ಟಾದ್ರೆ ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತೀನಿ, ಹಾಗೆ ಬನ್ನಿ. ಓಕೆ.
ಮಾಡೋಣ, ಇದು ಕಂಪ್ಲೀಟ್ ಮಾಡ್ಬಿಡೋಣ. ರಾತ್ರಿ ಕ್ಲಾಸ್ ತಗೊಂತೀನಿ, ಹೀಲಿಂಗ್ ನ ಮಾಡೋಣ ಒಂದ್ಸತಿ. ಟುಡೇ is powerful day ಅಲ್ವಾ? ರಾತ್ರಿ Heal ಮಾಡೋಣ, ಆನ್ಸಿಸ್ಟರ್ ಹೀಲಿಂಗ್ ಮಾಡೋಣ. Everyone is ready? ನೀವು ರೆಡಿ ಅಂದ್ರೆ ನಾನು ಬರ್ತೀನಿ, ಬಟ್ ಎಲ್ಲರೂ ಅಟೆಂಡ್ ಆಗ್ಬೇಕು. ನನ್ನ ಟೈಮ್ ಸ್ಪೆಂಡ್ ಮಾಡ್ತಾ ಇದೀನಲ್ಲ ಹಬ್ಬದ ದಿನ, ನೀವು ರೆಡಿ ಇದ್ರೇನೆ ನಾನು ಮಾಡ್ತೀನಿ. If everyone is okay, night healing ಮಾಡೋಣ. ನನ್ಗೆ ಎಲ್ಲರೂ ರೆಸ್ಪಾನ್ಸ್ ಮಾಡಿದ್ರೇನೆ, ಒಬ್ಬರು ಮಿಸ್ ಆದ್ರೇನು ನಾನು ಮಾಡಲ್ಲ. Everyone should come. This is very important class, okay? ಇಲ್ಲಿ ಇದಕ್ಕಂತಾನೆ ನೀವು ಪೇ ಮಾಡಿ ಇಲ್ಲಿ ಬಂದಿರೋದು. That means you have to take hundred percent responsibility, okay? ಓಕೆನಾ? ಹ್ಮ್ ಥಮ್ಸ್ ಅಪ್ ಮಾಡಿ ಎಲ್ಲ. ಹ್ಯಾಪಿ ಹ್ಯಾಪಿ ಫೇಸಸ್ ಇಡಿ. Very good, very good, very good. Okay, okay, okay. ಇವಾಗ ನಿಮ್ಮ ಇನ್ನರ್ ಮೆಮೊರಿ, ಆ ವ್ಯಕ್ತಿ ಮೇಲೆ ನಿಮ್ಗೆ ಏನೇನೆಲ್ಲ ಸಿಚುವೇಶನ್ಸ್ ಇದೆ ಅಲ್ವಾ, ಆ ಮೆಮೊರಿಗೆ ಸಾರಿ ಹೇಳ್ತಾ I take hundred percent non forgiveness ಯಾವಾಗ್ಲೂ ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಗೆ ನೀವು ಫರ್ಗಿವ್ನೆಸ್ ಮಾಡ್ಕೊಂಡಾಗ ಆವಾಗೆ ಬೇರೆ ವ್ಯಕ್ತಿ Heal ಆಗೋದಕ್ಕೆ ಸ್ಟಾರ್ಟ್ ಆಗೋದು. ನಿಮ್ಮಿಂದ ಅವ್ರಿಗೆ ಯಾವುದೇ ತರಹದ ಪ್ರಾಬ್ಲಮ್ ಆಗಲ್ಲ. ನೀವು ಆ ಸಿಚುವೇಶನ್ ಇಂದ ಪ್ರಾಬ್ಲಮ್ ನ ಫೇಸ್ ಮಾಡ್ತಾ ಇದ್ದೀರಾ. ಫಸ್ಟ್ ನೀವು ಫರ್ಗಿವ್ನೆಸ್ ನ ತಗೊಂಡು ಅದಕ್ಕೆ ಏನಿದೆಯೋ ಅದನ್ನ ರಿಲೀಸ್ ಮಾಡ್ಕೋಬೇಕು, ಓಕೆ? ಇಲ್ಲ ಅಂದ್ರೆ ಆ ಪೇನ್, ಆ ಗಿಲ್ಟ್ ಅನ್ನೋದು ನಿಮ್ಗೆ ರಿಪಿಟೇಷನ್ ಪ್ಯಾಟರ್ನ್ ಆಗಿ ಹೋಗ್ತಾ ಇರುತ್ತೆ. Understood? Forgiveness is for you, not for others. ನಿಮ್ಮ ಡೇಟಾಗೆ ನೀವು ಫರ್ಗಿವ್ನೆಸ್ ಹೇಳ್ತಾ ಇದ್ರೆ ಔಟರ್ ವ್ಯಕ್ತಿ ಅನ್ನೋದು ಆಟೋಮೆಟಿಕ್ ಆಗಿ ಚೇಂಜ್ ಆಗ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ನಿಮ್ಮ ಮನೆ ಪಕ್ಕದಲ್ಲಿ ಯಾರೋ ಒಬ್ರು ತುಂಬಾ ತೊಂದರೆ ಕೊಡ್ತಾನೆ ಇರ್ತಾರೆ ನಿಮ್ಗೆ ಅಂತ ಅನ್ಕೊಳ್ಳಿ. ಆ ವ್ಯಕ್ತಿಗೆ ನೀವೇನ್ ಮಾಡ್ತೀರಾ? ನೆನಪಲ್ಲಿ ಆ ವ್ಯಕ್ತಿಯ ಹೆಸರನ್ನಾಗಿರ್ಲಿ, ಒಂದು ಇಮ್ಯಾಜಿನೇಷನ್ ಕ್ರಿಯೇಟ್ ಮಾಡ್ಕೊಂಡು ಆ ವ್ಯಕ್ತಿಗೆ ಫರ್ಗಿವ್ನೆಸ್ ಹೇಳ್ಕೊಳ್ಳಿ. I am sorry, please forgive me, thank you, I love you ಅಂತ. ಆ ಸಿಚುವೇಶನ್ಸ್ ನೀವು ಅಬ್ಸರ್ವ್ ಮಾಡಿ. ನಿಮ್ಮ ಜಾಬ್ ಮಾಡೋ ಹತ್ರ ಯಾರೋ ಒಬ್ರು ಜಗಳ ಆಡ್ತಾ ಇರ್ತಾರೆ. ಆ ಸಿಚುವೇಶನ್ಸ್ಗೆ ನೀವು ಫರ್ಗಿವ್ನೆಸ್ ಹೇಳಿ, ಆಟೋಮೆಟಿಕ್ ಆಗಿ ಅಲ್ಲಿಂದ ಅವ್ರು ದೂರ ಹೋಗ್ಬಿಡ್ತಾರೆ. ಅಲ್ಲಿಂದ ಆ ಪ್ಲೇಸ್ ಎಲ್ಲ ಕಾಮ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವೆಲ್ಲವೂ ಎಕ್ಸಾಂಪಲ್ಸ್, ನಡೆದಿರುವಂತಹ ರಿಯಲ್ ಇನ್ಸಿಡೆಂಟ್ಸ್. ಸೊ ನೀವು ಕೂಡ ಆ ನಂಬಿಕೆ ಇಟ್ಟು ಮಾಡಿದಾಗ ನಿಮ್ಗೂ ಕೂಡ ವರ್ಕ್ ಆಗುತ್ತೆ.